A1TV news ವೀಕ್ಷಕರಿಗೆ ಸ್ವಾಗತ. ಚಿನ್ನಸಂದ್ರದಲ್ಲಿ ಅದ್ದೂರಿಯಾಗಿ ನಡೆದ ಉರುಸ್ ಕಾರ್ಯಕ್ರಮ, ಹರಿದು ಬಂದ ಜನಸಾಗರ, ಪಟಾಕಿಗಳ ಸುರಿಮಳೆ. 3 ದಿನಗಳ ಕಾಲ ನಡೆಯಲಿರುವ ದರ್ಗಾ ಉರುಸ್ ಸಂಭ್ರಮ. ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮದಲ್ಲಿರುವ ಹಜರತ್ ಸೈಯದ್ ಮೆಹಬೂಬ್ ಶಾವಲಿ ದರ್ಗಾ ಉರುಸ್ ಸಂಭ್ರಮ ಸಡಗರ ಸಂಭ್ರಮದಿಂದ ನಡೆಯಿತು. ಉರುಸ್ ಅಂಗವಾಗಿ ರಾತ್ರಿ ಗಂಧದ ಮೆರವಣಿಗೆ ನಡೆಯಿತು. ಗ್ರಾಮದ ತುಫೇಲ್ ಅಹ್ಮದ್ ಖಾನ್ ಮನೆಯಿಂದ ಹೊರಟು ಗಂಧ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಗಂಧದ ಮೆರವಣಿಗೆ ದರ್ಗಾ ತಲುಪಿತು. ಮೆರವಣಿಗೆಯಲ್ಲಿ ಪಟಾಕಿ ಸದ್ದು, ವಿವಿಧ ರೀತಿಯ ಡೋಲುಗಳ ಹೊಡೆದು ತಕ್ಷಣ ಯುವಕರು ಡೋಲುಗಳ ಸದ್ದಿಗೆ ಕುಣಿದು ಕುಪ್ಪಳಿಸಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಸಾವಿರಾರು ಭಕ್ತಾದಿಗಳು ಹಜರತ್ ಅವರ ಕೃಪೆಗೆ ಪಾತ್ರರಾದರು. ಹಜರತ್ ಅವರ ಅನುಯಾಯಿಗಳು ವಿವಿಧ ರೀತಿಯ ಪವಾಡಗಳನ್ನು ಪ್ರದರ್ಶಿಸಿ ಜನರ ಗಮನ ಸೆಳೆದರು. ತಮ್ಮ ಇಷ್ಟಾರ್ಥ ಈಡೇರಿಸುವಂತೆ ಹರಕೆ ಹೊತ್ತು ಭಕ್ತರು ದರ್ಗಾಕ್ಕೆ ಗಂಧ ಹಚ್ಚಿ ಚಾದರ್ ಸಮರ್ಪಿಸಿದರು. ಉರುಸ್ ಪ್ರಯುಕ್ತವಾಗಿ ದರ್ಗಾ ಸೇರಿದಂತೆ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ವಿಧ ವಿಧವಾದ ರೀತಿಯಲ್ಲಿ ದೀಪಾಲಗಳನ್ನು ಅಲಂಕಾರ ಮಾಡಲಾಗಿತ್ತು. ದೀಪಗಳು ನೋಡುಗರ ಗಮನ ಸೆಳೆಯುತ್ತಿದ್ದವು. ಉರುಸ್ ಕಾರ್ಯಕ್ರಮ ಗ್ರಾಮದಲ್ಲಿ ಇನ್ನು 3 ದಿನಗಳ ಕಾಲ ನಡೆಯಲಿದ್ದು, 3 ದಿನಗಳಲ್ಲೂ ಕವ್ವಾಲಿ ಕಾರ್ಯಕ್ರಮ, ಧರ್ಮಗುರುಗಳ ಭಾಷಣ, ಉಚಿತ ಸಾಮೂಹಿಕ ವಿವಾಹಗಳು ಆಯೋಜಿಸಲಾಗಿದೆ. ಈ ಸಂದರ್ಭದಲ್ಲಿ ದರ್ಗಾ ಅಧ್ಯಕ್ಷರಾದ ಅಜರ್ ಶರೀಫ್, ಉಪಾಧ್ಯಕ್ಷ ಖಲೀಂ ಖಾನ್, ಕಾರ್ಯದರ್ಶಿ ಅಫ್ರೋಜ್ ಪಾಷಾ, ಸಹಾಯಕ ಕಾರ್ಯದರ್ಶಿ ಮಸ್ರೂರ್ ಅಹಮದ್ ಖಾನ್, ಖಜಾನ್ಸಿ ನಿಶಾಸ್ ಬೇಗ್, ಸದಸ್ಯರಾದ ಸುಹೇಲ್ ಪಾಷಾ, ಆಲಿಂ, ಕೌಸರ್ ಶರೀಫ್, ನಯಾಜ್ ಬೇಗ್, ಅಫ್ರೋಜ್ ಖಾನ್, ತನ್ವೀರ್ ಪಾಷಾ, ಬಾಬನ್, ಅಜಹರ್ ಅಹ್ಮದ್, ಫೈರೋಜ್, ಗನ್ನಿ ಮಾಲಿಕ್, ಮುಬಾರಕ್, ಸೈಯದ್ ಶಾಕೀರ್, ತಬ್ರೇಜ್, ಜಾಮಿಯಾ ಮಸೀದಿ ಅಧ್ಯಕ್ಷರು ಇಕ್ಬಾಲ್ ಅಹ್ಮದ್ ಖಾನ್, ಕಾರ್ಯದರ್ಶಿ ಮೆಹಬೂಬ್ ಪಾಷಾ, ಮುಖಂಡರಾದ ಸುಲ್ತಾನ್ ಶರೀಫ್, ಸೈಯದ್ ಖಿಜರ್, ಇಮ್ರಾನ್ ಸೇರಿದಂತೆ ಗ್ರಾಮದ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಭಾಗವಹಿಸಿದ್ದರು.
की गलियों में वलियों को टहलते देखा है। की गलियों में वलियों को टहलते देखा है। सिकंदर की वलियों, सिकंदर की गलियों में वलियों को टहलते देखा है। की गलियों में वलियों को टहलते देखा है। सिकंदर की गलियों।
यजमान जवाब देना।
कैसे जी?
5 के 5.5 के विथ कैमरा।
ಸರಿ ಹುಷಾರಾ. ಹ್ಞೂ, ಆರನ नहीं आ रहा उसमें।
ಇವತ್ತು ನಮ್ಮ ಚಿನ್ನಸಂದ್ರ ಗ್ರಾಮದಲ್ಲಿ ಹಜರತ್ ಸೈಯದ್ ಮಹಬೂಬ್ ಶಾವಲಿ ಅವರ ಗಂಧೋತ್ಸವ ನಡೀತಾ ಇದೆ. ಇದರಲ್ಲಿ ಎಲ್ಲರೂ ಹಿಂದೂ ಮುಸ್ಲಿಂ ಅಣ್ಣ ತಮ್ಮಂದಿರು ಭಾಗವಹಿಸಿದ್ದಾರೆ. ಎಲ್ರಿಗೂ ನಾಳೆ ಕವಾಲಿ ಇದೆ, ನಾಳಿದ್ದು ಕವಾಲಿ ಇದೆ, ಅದರ ಆಚೆಯ ದಿನ ಸಮಾಖಾನಿ ಇದೆ. 14ನೇ ತಾರೀಕು, 15ನೇ ತಾರೀಕು ಮದುವೆಗಳಿದೆ, ಕಾರ್ಯಕ್ರಮ ಇದೆ. ಎಲ್ಲರೂ ಭಾಗವಹಿಸಿ, ಇದರಲ್ಲಿ ಎಲ್ರಿಗೂ ಸ್ವಾಗತ ಇದೆ. ಎಲ್ಲರೂ ಭಾಗವಹಿಸಬೇಕು ಅಂತ ಕೋರ್ತಾ ಇದ್ದೀನಿ.